ಎಲ್ಲ ಕನ್ನಡಿಗರು ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ಏನಪ್ಪ ವಿಚಾರ ಅಂದರೆ, ಈಗ ಒಂದು ವಾರದಿಂದ ಎಲ್ಲ ಬಸ್ ಚಾರ್ಜು ಜಾಸ್ತಿ ಮಾಡಿಟ್ರು. ಎಲ್ಲ ಇವತ್ತು ನಾವು ಗಂಡಸರು ಒಟ್ಟು ಜೀವ ಇರೋವರೆಗೂ ದುಡ್ಕೊಂಡು ನಮ್ಮ ರಕ್ತ ಹೀರಿ ಇವ್ರು ಜೀವನ ಮಾಡ್ತಾ ಇದ್ದಾರೆ. ಇವತ್ತು ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ರು, ಆಮೇಲೆ ಇವತ್ತಲಿಂದ ಮತ್ತೆ ತಿರ್ಗಾ ಮೆಟ್ರೋ ಜಾಸ್ತಿ ಮಾಡಿದ್ದಾರೆ. ಅಂದರೆ ಯಾವ್ದು ಲಾಸಲ್ಲಿ ನಡೀತಾ ಇದೆ, ಅದು ಹೆಂಗ್ರಿ ಲಾಸಲ್ಲಿ ನಡೀತಾ ಇದೆ, ಲಾಸಲ್ಲಿ ನಡೀತಾ ಇದೆ ಅಂತ ತೋರಿಸಿ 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 ನೀವೆಲ್ಲ ಎಲ್ಲ ನಮ್ಮ ತಲೆ ಮೇಲೆ ಹಾಕ್ಬಿಟ್ರೆ ನಾವು ಹಂಗಾರೆ ಬದುಕೋದು ಬೇಡವಾ? ನಾವು ಹಂಗಾರೆ ಆರಾಮಾಗಿ ಎಲ್ಲಿಗೂ ಓಡಾಡೋದೇ ಬೇಡವಾ? ನೀವು ಮಾತ್ರ ಚೆನ್ನಾಗಿರ್ಬೇಕು, ನಿಮಗೆ ಮಾತ್ರ ಎಲ್ಲ ಸವಲತ್ತುಗಳು ಚೆನ್ನಾಗಿರ್ಬೇಕು, ನಮಗೆ ಮಾತ್ರ ಯಾವ ಸವಲತ್ತುಗಳು ಚೆನ್ನಾಗಿರ್ಬಾರ್ದು. ಯಾವ್ದ್ರ ಇದು ದುರ್ದೈವ ನಮ್ಮದು. ಎಲ್ಲರನ್ನ ತಗ ಗುಂಡಿಟ್ಟು ಕೊಂದ್ಬಿಟ್ರೆ ತಗ ಬೇಡ, ಇದೆಲ್ಲ ಜೀವನ ಮಾಡೋದು ನಾವೆಲ್ಲ, ನಾವು ಬಡವರು ಜೀವನ ಮಾಡೋದೇ ಬೇಡ ರೀ. ನಮ್ಮಿಂದ ನೀವು ಇರೋದೆಲ್ಲ ಗೊತ್ತಾಯ್ತಾ? ನಿಮ್ಮಿಂದ ನಾವಂತೂ ಅಲ್ವೇ ಇಲ್ಲ, ನಮ್ಮಿಂದ ನೀವು, ಸಾರ್ವಜನಿಕರಿಂದ ನೀವು, ನಿಮ್ಮಿಂದ ನಾವು ಹೆಂಗಾಗ್ತೀವಿ ನಾವು ತೋರಿಸ್ರಿ. ಏನಾರ ಒಂದು ಸರ್ಕಾರಗಳಿಂದ ಏನಾರ ಒಂದರ ನಮಗೆ ಒಂದು ಒಳ್ಳೆ ಉಪಯೋಗ ಎಲ್ಲ ಬಂದ ತಕ್ಷಣ ಏನು ಚುನಾವಣೆ ಟೈಮಲ್ಲಿ ನಾನು ಅದನ್ನು ಕೊಡ್ತೀನಿ ಇದನ್ನು ಕೊಡ್ತೀನಿ ಎಲ್ಲ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲ ರೇಟು ಜಾಸ್ತಿ ಮಾಡ್ಕೊಂಡು ಕೂತ್ಕೊಂಡ್ರೆ ಎಲ್ಲ ಪ್ರಧಾನಮಂತ್ರಿಗಳೇ ನಿಮಗೂ ಏನು ಕಣ್ಣಿಗೆ ಕಾಣೋದಿಲ್ವಾ? ನೀವೆಲ್ಲ ರಾಜಕಾರಣಿಗಳು ಆರಾಮಾಗಿ ಏನು ಸರ್ಕಾರಿ ಕಾರುಗಳಲ್ಲಿ, ಸರ್ಕಾರಿ ಮನೆಯಲ್ಲಿ, ಸರ್ಕಾರಿ ಸವಲತ್ತುಗಳಲ್ಲಿ ತೆಲಾಡ್ತೀರ ಎಲ್ಲರೂ ಅಲ್ರಿ. ಬಡವ್ರ ಮೇಲೆ ಮಾತ್ರ ಯಾಕ್ರಿ, ಬಡವ್ರು ಮಾತ್ರ ಏನ್ರಿ ಕಣ್ಣಿಗೆ ಕಾಣಿಸೋದು ನಿಮಗೆಲ್ಲ? ಹಾಂ, ಎಲ್ಲರಿಗೂ ಹೇಳ್ತಾ ಇದೀನಿ, ಇದು ಏನು ಒಬ್ರಿಗಲ್ಲ, ಒಂದು ಸರ್ಕಾರಕ್ಕಲ್ಲ, ಪ್ರತಿಯೊಂದು ಸರ್ಕಾರಕ್ಕೂ ಮೇಲಿಂದ ಹಿಡಿದು ಅಲ್ಲಿ ಪ್ರಧಾನಮಂತ್ರಿಗಳಿಂದ ಹಿಡಿದು ಇಲ್ಲಿ ಮುಖ್ಯಮಂತ್ರಿವರೆಗೂ ಕೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ರೇಟು ಜಾಸ್ತಿ ಮಾಡ್ಕೊಂಡು ಕೂತ್ಕೊಂಡ್ರೆ ಬಡವ್ರು ಹೆಂಗೆ ಜೀವನ ಮಾಡಬೇಕು? ಆ ಊಟ ಮಾಡೋ ಅಕ್ಕಿನೂ ರೇಟ್ ಜಾಸ್ತಿ ಮಾಡಿದಾರ, ಎಣ್ಣೆ ರೇಟನ್ನು ಜಾಸ್ತಿ, ಯಾವುದು ಕಡಿಮೆ ಇದೆ ರೇಟ್ ರೀ? ಹೆಂಗ್ರಿ ಬದುಕ್ಬೇಕು ನಾವೆಲ್ಲ ಕೂಲಿ ಮಾಡಿ? ಇವತ್ತು ನಮ್ಮ ಸಂಬಳಗಳು ಮಾತ್ರ ಜಾಸ್ತಿ ಇಲ್ಲಪ್ಪ, ನಿಮ್ಮವು ಕಮಿಷನ್ಗಳು ಜಾಸ್ತಿ ಆಗ್ತವೆ, ನಿಮ್ಮ ಸಂಬಳ ಜಾಸ್ತಿ ಆಗ್ತವೆ, ನಿಮಗೆ ಹೊಸ ಹೊಸ ಕಾರ್ ಬರ್ತವೆ, ಹೊಸ ಹೊಸ ಮನೆ ಬರ್ತವೆ, ನಮಗೆ ಮಾತ್ರ ಏನಿಲ್ಲ. ಅದೇ ಕೆಲಸ, ಅದೇ ಸಂಬಳ, ಕಡಿಮೆ ಸಂಬಳ. ಅದನ್ನು ಆ ಸಂಬಳ ಕೊಟ್ಟು ಕೊಡೋದನ್ನು ಓನರ್ ಬೈಕೊಂಡು ಬೈಕೊಂಡು ಕೊಡ್ತಾನೆ, ಕೆಲಸ ಮಾತ್ರ ಅಚ್ಚುಕಟ್ಟಾಗಿ ಮಾಡಿಸ್ಕೊಂತಾನೆ ತಿಂಗ್ಳು ತಿಂಗಳ. ಸಂಬಳ ಕೊಡುವಾಗ ಮಾತ್ರ ಕೆಲವರು ಓನರ್ಗಳು ಅಯ್ಯಯ್ಯೋ ಒಂದು ತಿಂಗಳಾಗೋಯ್ತಾ, ಒಂದು ತಿಂಗಳು ಕೆಲಸ ಮಾಡಿಸ್ಕೊಂಡಿರ್ತಾರೆ, ಆದರೂ ಕೂಡ ಅಯ್ಯಯ್ಯೋ ಇಷ್ಟು ಬೇಗ ಒಂದು ತಿಂಗಳಾಗೋಯ್ತೇನ್ರಿ, ಏನು ತಡೀರಿ ನಾಳೆ ಕೊಡ್ತೀನಿ ನಾಡಿದ್ದು ಕೊಡ್ತೀನಿ, ಈ ಥರ ಇಂಥ ಓನರ್ಗಳು ಇವ್ರ ಮಧ್ಯದಲ್ಲಿ ನಾವು ಬದುಕ್ತಾ ಇದೀವಿ. ಈ ಥರ ಬದುಕೋದ್ ಬದಲು ನೀವು ಸರ್ಕಾರದವರು, ನೀವೆಲ್ಲ ಎಮ್ ಎಲ್ ಎಗಳು, ಎಂ ಪಿಗಳು ಎಲ್ಲರೂ ಸೇರ್ಕೊಂಡು ನಮ್ಮನ್ನು ಸ್ವಲ್ಪ ಎಲ್ಲ ಒಂದು ಕಡೆಯಿಂದ ಗುಂಡಿಟ್ಟು ಕೊಲ್ಸ್ಬಿಡ್ರಪ್ಪ ನಮ್ಮನ್ನೆಲ್ಲ, ತೆಗೆ ಹಂಗೆ ಹೊಂಟೋಗ್ಬಿಡ್ತೀವಿ ಅತ್ತಗೆ. ಈ ಥರ ನಮ್ಮನ್ನ ರಕ್ತ ಹೀರಿ ನೀವು ಬದುಕಂಗಿದ್ರೆ ಇನ್ಯಾಕ್ರಿ ಬದುಕ್ಬೇಕು ನಾವು? ಬಡವ್ರ ರಕ್ತ ಹೀರಿ ಬದುಕ್ಬೇಕು ನೀವೆಲ್ಲ? ಇದು ಒಂದು ಜೀವನನ ಇದು ನಿಮ್ಮದು. ಈ ಥರ ಬದುಕ್ಬೇಕೇನ್ರಿ? ಈ ಥರ ಹೇಳಿದಾರ ನಮ್ಮ ಭಾರತ ದೇಶ ಸ್ವತಂತ್ರ ಬರುವಾಗ ಬಂದು ತಂದು ಕೊಟ್ಟವರೆಲ್ಲ ಈ ಥರ ಮಾಡಿದಾರ? ಈ ಥರ ಬದುಕ್ರಪ್ಪ ನೀವು ಅಂತ ಹೇಳಿದಾರೆ ರಾಜಕಾರಣಿಗಳಿಗೆ. ಎಲ್ಲರೂ ಕೋಟ್ಯಾಧಿಪತಿಗಳಪ್ಪ, ಎಲ್ಲರೂ ಕೋಟ್ಯಾಧಿಪತಿಗಳೇ. ನೀವು ಮಾತ್ರ ಚೆನ್ನಾಗಿದ್ರೆ ನಾವು ಕೂಲಿ ಕಾರ್ಮಿಕರು ಏನ್ರಿ ಮಾಡಬೇಕು? ಎಲ್ಲಿಗಿರು ಹೋಗ್ಬೇಕು? ನಮ್ಗೆ ಯಾರದ ಎಲ್ಲರ ಏನು ನಾವೇನು ದೊಡ್ಡ ದೊಡ್ಡ ಡಿಗ್ರಿ ಓದಿದೀವ? ಏನು ಯಾರದ ಯಾವ್ದಾರ ದೇಶಕ್ಕೆ ಹೋಗ್ಬೇಕಾ? ನಾವು ಹೋಗೋಕ್ಕಾಗುತ್ತಾ? ಆಗೋದಿಲ್ಲಪ್ಪ. ಎಲ್ಲ ದೇಶಕ್ಕೂ ಹೋಗ್ತೀರಾ? ಆ ಇಲ್ಲೆಲ್ಲ ಬಡವರಿಗೆ ಅನ್ಯಾಯ ಆಗ್ತಿದೆ. ಏನು ಅನ್ಯಾಯ ಆದ್ರೂ ಬಡವರಿಗೇನೆ, ಯಾರು ಶ್ರೀಮಂತರಿಗೆ ಒಬ್ರಿಗೂ ಅನ್ಯಾಯ ಆಗಲ್ಲ ರೀ. ನಾಳೆ ಏನಾರ ಒಂದು ಅತ್ಯಾಚಾರ ಆದರೂ ಕೂಡ ಬಡವ್ರ ಹೆಣ್ಮಕ್ಳಿಗೆ ರೀ, ಶ್ರೀಮಂತರ ಹೆಣ್ಮಕ್ಳಿಗೆ ಅಲ್ಲ ರೀ, ಬಡವ್ರಿಗೆ. ಅರ್ಥ ಮಾಡ್ಕೊಳ್ರಿ. ಯಾಕ್ರಿ ಈ ಥರ ಗೋಳುಸ್ಕೊಂತ ಇದ್ದೀರಾ ಬಡವ್ರಿಗೆ? ಯಾಕ್ರಿ ಈ ಥರ ರಕ್ತ ಹೀರ್ತಾ ಇದ್ದೀರಾ? ನೋಡಿ, ನಮ್ಮ ಭಾರತ ದೇಶದ ಜನ, ನಮ್ಮ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಎಲ್ಲಿವರೆಗೂ ಅವರು ಕೊಡುವ ಪುಟ್ಟಗೋಸಿ ಪುಟ್ಟಗೋಸಿ ಎಂಜುಲ್ ಕಾಸು ಇಸ್ಕೊಂಡು ಓಟ್ ಹಾಕ್ತೀವೋ ಅಲ್ಲಿವರೆಗೂ ನಮಗಿದೇ ಬಾಳೆ, ನಮಗಿದೇ ಬಾಳೆ. ನಮ್ದೊಂದು ಬಾಳಾದರೆ ಹೌದು, ಅವ್ರದ್ದು ಒಂದು ಬಾಳು, ಅವ್ರದ್ದು ದುಡ್ಡು ಕೊಟ್ಟು ಗೆಲ್ಲ ಬಾಳು. ಎಲ್ಲರೂ ಅಂಬೇಡ್ಕರ್ ಹೆಸರು ಮಾತ್ರ ಅಂಬೇಡ್ಕರ್, ಗಾಂಧೀಜಿ ಅಂತ ಹೇಳ್ತಾರೆ. ಅವರೆಲ್ಲ ಈ ಥರ ದುಡ್ಡು ಕೊಟ್ಟು ಗೆಲ್ಲಿ ಅಂತ ಹೇಳಿದಾರ, ಈ ಥರ ದುಡ್ಡು ಮಾಡು ಅಂತ ಹೇಳಿದಾರ? ಯಾವುದೇ ಜಾತಿ ಧರ್ಮ ನೋಡದೆ ಸ್ವತಂತ್ರ ಬಂತು, ಯಾವುದು ಜಾತಿ ಧರ್ಮ ನೋಡದೆ ಸಂವಿಧಾನ ಬರೆದ್ರು, ಯಾವುದು ಜಾತಿ ಧರ್ಮ ನೋಡದೇನೆ ಮತ್ತು ಕಾನೂನು ಬರೆದ್ರು. ಆದರೆ ಇವತ್ತೆಲ್ಲ ಜಾತಿ ಧರ್ಮಗಳ ಮೇಲೆ ನಮ್ಮ ಕಾನೂನುಗಳು ನಿಂತ್ಕೊಂಡವೆ, ಜಾತಿ ಧರ್ಮಗಳ ಮೇಲೆ ನಮ್ಮ ಅಧಿಕಾರ ನಿಂತ್ಕೊಂಡಿದೆ. ಈ ಥರಕ್ಕೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದಕ್ಕನ್ನುವ ಇದಕ್ಕೆ ಬರೆದ್ರ ಸಂವಿಧಾನನ, ಇದಕ್ಕೆ ಬರೆದ್ರ ಕಾನೂನ, ಇದಕ್ಕೋಸ್ಕರ ಆ ಈ ಥರ ಅಷ್ಟಕ್ಕೆ ಅವಮಾನ ಮಾಡ್ತಾ ಇದ್ರಲ್ಲ ನೀವು ಅವ್ರಿಗೆಲ್ಲ. ಎಲ್ಲೋ ಏನಾರ ಯಾರು ಅಂದ್ಬಿಟ್ರೆ ಲಬಲಬ ಅಂತ ಭಯ ಪಡ್ಕೊಂತೀರಾ. ಇಷ್ಟೆಲ್ಲ ಎನ್ನ ಆಗ್ತಾ ಇದೆ, ಇಷ್ಟೆಲ್ಲ ಮೋಸ ಆಗ್ತಾ ಇದೆ, ಇಷ್ಟೆಲ್ಲ ಅವ್ರಿಗೆ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಆ ಅವ್ರಿಗೆ ಒಬ್ಬರು ಗೌರವ ಕೊಡ್ತಾ ಇಲ್ಲ, ಅವ್ರ ತತ್ವಗಳನ್ನು ಪಾಲಿಸ್ತಾ ಇಲ್ಲ. ಎಲ್ಲರೂ ಮಾತೇತಿರೋ ಬರೇ ಜೈ ಭೀಮ್ ಜೈ ಭೀಮ್ ಅಂಬೇಡ್ಕರ್ ಅಂಬೇಡ್ಕರ್ ಅಂದ್ಬಿಟ್ರೆ ನಾವು ಬಡವರು ಉದ್ಧಾರ ಆಗ್ತೀವೇನ್ರಿ? ಅರ್ಥ ಮಾಡ್ಕೊಳ್ರಿ. ನನ್ನ ಸ್ವಂತಕ್ಕೋಸ್ಕರ ನಾನು ಮಾತಾಡ್ತಾ ಇಲ್ಲ, ನನ್ನ ಸ್ವಂತ ನನ್ನ ತೆವಲಿಗೋಸ್ಕರ ನಾನು ಮಾತಾಡ್ತಾ ಇಲ್ಲ. ಎಷ್ಟೋ ಜನ ಇವತ್ತು ತಿನ್ನಕ್ಕೆ ಅನ್ನ ಇಲ್ದಾನೆ ರೋಡಲ್ಲಿ ಸಾಯ್ತಾ ಇದ್ದಾರೆ, ಇವ್ರಿಗೋಸ್ಕರ ಮಾತಾಡ್ತಾ ಇದ್ದೀನಿ. ಎಷ್ಟೋ ಜನ ಮನೆ ಇಲ್ದಾರೆ ರೋಡಲ್ಲಿ ಫುಟ್ಪಾತಲ್ಲಿ ಮಲಗ್ತಾ ಇದ್ದಾರೆ, ಇವ್ರಿಗೋಸ್ಕರ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ಲ ಇವರು ಇರೋ ಬರೋ ಎಲ್ಲ ರೇಟ್ ಜಾಸ್ತಿ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವು ಹೆಂಗ್ರಿ ಜೀವನ ಮಾಡಬೇಕು? ಯಾವ ರೀತಿ ಯೋಚನೆ ಮಾಡ್ರಿ, ಯೋಚನೆ ಮಾಡಿ ಸಾಕು, ಬಿಟ್ಟಾಕ್ರಿ. ಅವರು ಕೂಡ ಎಂಜಲ್ ಕಾಸು ಥೂ ಬಿಟ್ಟಾಕ್ರಿ ಸಾಕು, ಓಟ್ ಹಾಕ್ರಿ, ನಿಯತ್ತಾಗಿ ಓಟ್ ಹಾಕ್ರಿ. ಸಂವಿಧಾನ ಸಂವಿಧಾನ ಅಂಬೇಡ್ಕರ್ ಅಂತಿರಲ್ಲ, ಎಲ್ಲರೂ ಅಷ್ಟೇ ರೀ. ಬಸವಣ್ಣ ಅಂತೀರ ಒಂದು ಕಡೆ, ಎಲ್ಲರೂ ನೋಡಿರೋರು ಕೂಡ ಎಂಜಲ್ ಕಾಸಿಗೆ ಓಟ್ ಹಾಕ್ತಿರಲ್ಲ, ಸಾಕು ಬಿಡ್ರಿ. ಇಷ್ಟು ವರ್ಷ ಆಯ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು, ಇನ್ನೂ ಕೂಡ ಕುಡಿಯೋಕೆ ನೀರಿಲ್ಲ. ಇವರೆಲ್ಲ ನಮ್ಮ ರಕ್ತ ಇಣಿ ಹೀರಿ ಹೀರಿ ಇವರೆಲ್ಲ ಆರಾಮಾಗಿ ಕೋಟ್ಯಾಧಿಪತಿಗಳಾಗಿದ್ದಾರೆ, ನಾವು ಮಾತ್ರ ಇನ್ನು ಭಿಕ್ಷಾಧಿಪತಿಗಳಾಗಿದ್ದೀವಿ. ಇನ್ನೂರು ರೂಪಾಯಿ ಭಿಕ್ಷಾಧಿಪತಿಗಳಾಗಿದ್ದೀರಿ, ಒಬ್ರಿಗೂ ನಾಚಿಕಾಗಲ್ವೇನ್ರಿ? ಅಬ್ಬಬ್ಬಬ್ಬ, ಏನು ಭಾರತ ಜನಗಳಪ್ಪ, ಆ ಸೂಪರ್ ರೀ. ಇವತ್ತು ರಾಜಕಾರಣಿಗಳು ನೋಡಿದ್ರೆ ಕೋಟಿ ಕೋಟಿ ಹಣವಂತರು, ನಾವು ಓಟ್ ಹಾಕೋರು ನೋಡಿದ್ರೆ ಪುಟ್ಕೋಸಿ ಭಿಕ್ಷೆವಂತರು. ಇದು ನಮ್ಮ ಬಾಳು, ಇದು ನಮ್ಮ ಸಂವಿಧಾನ, ಇದು ನಮ್ಮ ಕಾನೂನು, ಇದು ನಮ್ಮ ಭಾರತ ದೇಶ ಅದ್ಭುತವಾಗಿದೆ. ಇಲ್ಲಿರ್ತಕ್ಕಂಥ ಕಿತ್ತೋಗಿರೋ ರಾಜಕಾರಣಿಗಳು, ಕಿತ್ತೋಗಿರೋ ಅಬ್ಬಬ್ಬ ಹೇಳೋದ ಬೇಡ, ನಾಳೆ ನಮ್ಮ ಮನೆ ಬಂದು ಲೈನ್ ನಿಂತ್ಕೊಂಡ್ಬಿಡ್ತಾರೆ. ಆ ಈ ಥರ ಸತ್ಯ ಹೇಳಿದ್ರೆ ಕೇಸ್ಗಳು ಹಾಕ್ತಾರೆ, ಸತ್ಯ ಹೇಳಿಬಿಟ್ರೆ ಕೇಸ್ಗಳ ಮೇಲೆ ಕೇಸ್ಗಳು. ಈಗೆಲ್ಲ ನನಗೆ ಮೂರನೇ ಕೇಸು ಇದು. ನಾನು ಯೂಟ್ಯೂಬಲ್ಲಿ ಒಂದು ಕೇಸ್ ಆಯ್ತು ಇವಾಗ, ಇನ್ನು ಯೂಟ್ಯೂಬ್ ಓಪನ್ ಮಾಡಿ ಒಂದು ವರ್ಷ ಆಗಿಲ್ಲ, ಒಂದು ಕೇಸ್ ಆಯಿತು. ಸಾಮಾಜಿಕ ಜಾಲತಾಣದಲ್ಲಿ ಎರಡು ಕೇಸ್ ಆಗಿತ್ತು. ಈ ಥರ ಸತ್ಯ ಹೇಳಿದ್ರ ಮೇಲೆಲ್ಲ ಕೇಸ್ ಹಾಕಿ ಕೂತ್ಕೊಂಡ್ರೆ ಇದಕ್ಕೆ ಹಂಗೆ ಬ ಕಾನೂನು ಇದಕ್ಕಿದೆಯಾ? ಸಂವಿಧಾನ ಇದಕ್ಕೆ ಬರ್ದಿದಾರಾ? ಅಯ್ಯೋ ನಿಮ್ಮ ಮಕ ಮುಚ್ಚ, ಬದಲಾವಣೆ ಆಗ್ರಿ ಸಾಕು. ಬಕೆಟ್ ಹಿಡಿಯೋಕೆ ಕೆಲಸ ಮಾಡಬೇಡಿ. ಅವಾಗ ಬಕೆಟ್ ಹಿಡಿತಾರಂತೆ, ಅದು ಕೆಟ್ಟದಕ್ಕೆ ಬಕೆಟ್ ಹಿಡಿತಿದ್ರಂತೆ, ಈಗ ಎಲ್ಲದಕ್ಕೂ ಬಕೆಟ್ ಹಿಡಿತಾರೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬದಲಾಗೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಮನುಷ್ಯತ್ವ ಮಾನವತೆ ಇದ್ದರೆ ಬದಲಾವಣೆ ಆಗಿ, ನಮಗೇನಿಲ್ಲಪ್ಪ ಅಂದರೆ ಏನು ಮಾಡೋಕ್ಕಾಗಲ್ಲ. ಜೈ ಜೈ ಭೀಮ್, ಜೈ ಅಂಬೇಡ್ಕರ್ ಅನ್ನೋದು ಬಿಟ್ಬಿಡಿ. ಎಲ್ಲರೂ ಅಷ್ಟೇ, ಎಲ್ಲರೂ ಬರೀ ಇದು ಒಂದು ಜಾತಿ ಒಂದು ಎಲ್ಲ ಎಲ್ಲ ಪ್ರತಿಯೊಬ್ಬರಿಗೂ ಅವರು ಸಂವಿಧಾನ ಬರೆದಿರೋದು ಬರೀ ಒಂದು ಜಾತಿಗಲ್ಲ, ಎಲ್ಲರಿಗೂ ಸಂವಿಧಾನ ಬರೆದಿರೋದು. ನಮಸ್ಕಾರ.